ನಮಸ್ತೆ ಕರ್ನಾಡಿನ ಜನತೆಗೆ ಅಮೋಘ್ ವರ್ಲ್ಡ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತೀಯರು ಅನಾದಿಕಾಲದಿಂದಲೂ ಚಿನ್ನ ಮತ್ತು ವಜ್ರ ವೈಡೂರ್ಯಗಳನ್ನು ಬಳಸುತ್ತಾ ಬಂದಿದ್ದಾರೆ. ಅದರಲ್ಲಿ ಭಾರತೀಯ ಹೆಣ್ಣು ಮಕ್ಕಳಿಗೆ ಬಂಗಾರವೆಂದರೆ ಎಲ್ಲಿಲ್ಲದ ಪ್ರೀತಿ. ಭಾರತೀಯರು ಚಿನ್ನವನ್ನು ಪ್ರೀತಿಸುತ್ತಾರೆ. ಭಾರತೀಯರು ಚಿನ್ನವನ್ನು ಕೇವಲ ಅಲಂಕಾರದ ಉದ್ದೇಶಗಳಿಗಾಗಿ ಖರೀದಿಸುವುದಿಲ್ಲ, ಆದರೆ ಅದನ್ನು ಸಂಪತ್ತನ್ನು ಸಂರಕ್ಷಿಸುವ ಮಾರ್ಗವಾಗಿಯೂ ಕೂಡ ನೋಡಲಾಗುತ್ತದೆ. ಆಶ್ಚರ್ಯವೇನಿಲ್ಲ, ಚೀನಾ ನಂತರ ನಾವು ವಿಶ್ವದ ಎರಡನೇ ಅತಿದೊಡ್ಡ ಚಿನ್ನದ ಗ್ರಾಹಕರಾಗಿದ್ದೇವೆ ಸ್ನೇಹಿತರೆ. ಆದರೆ ಚಿನ್ನದ ಮೇಲಿನ ಈ ಪ್ರೀತಿಯು ನಿಮಗೆ ತೊಂದರೆಯನ್ನುಂಟು ಮಾಡುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ನೀವು ಮನೆಯಲ್ಲಿ ಎಷ್ಟು ಚಿನ್ನವನ್ನು ಇಟ್ಟುಕೊಳ್ಳಬಹುದು? ಭಾರತದ ಕಾನೂನು ಈ ಬಗ್ಗೆ ಹೇಳೋದು ಏನು ಗೊತ್ತಾ? ಬನ್ನಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಭಾರತೀಯರು ಚಿನ್ನವನ್ನು ಹೆಚ್ಚಾಗಿ ಆಭರಣಗಳಾಗಿ ಖರೀದಿಸುತ್ತಾರೆ. ಆದ್ದರಿಂದ ನೀವು ಸಹ ಭೌತಿಕ ಚಿನ್ನದ ಪ್ರಿಯರಾಗಿದ್ದರೆ ಚಿಂತಿಸಬೇಡಿ. ನಿಮ್ಮ ಮನೆಯಲ್ಲಿ ನಿಮಗೆ ಬೇಕಾದಷ್ಟು ಚಿನ್ನದ ಆಭರಣಗಳನ್ನು ಇಡಬಹುದು. ಆದರೆ ಅದನ್ನು ಖರೀದಿಸಲು ನಿಮ್ಮ ಹಣದ ಮೂಲವನ್ನು ತೆರಿಗೆ ಅಧಿಕಾರಿಗಳಿಗೆ ಬಹಿರಂಗಪಡಿಸಬೇಕು. ಮತ್ತು ಆನುವಂಶಿಕವಾಗಿ ಪಡೆದರೆ ಚಿನ್ನ ಇಟ್ಟುಕೊಳ್ಳುವುದಕ್ಕೆ ಯಾವುದೇ ಮಿತಿಯಿಲ್ಲ. ಸ್ನೇಹಿತರೆ, ನಿಮಗೆ ನಿಮ್ಮ ಚಿನ್ನದ ಮೂಲವನ್ನು ಬಹಿರಂಗಪಡಿಸಲು ಸಾಧ್ಯವಾಗದಿದ್ದರೆ ಆಗ ಏನು ಮಾಡಬೇಕೆಂಬುದು ನಿಮಗೆ ಗೊತ್ತೇ? ಸ್ನೇಹಿತರೆ, ಚಿನ್ನದ ಮೂಲವನ್ನು ವಿವರಿಸಲು ನಿಮಗೆ ಸಾಧ್ಯವಾಗದಿದ್ದರೆ ನಿಮ್ಮ ಮನೆಯಲ್ಲಿ ಒಂದು ನಿರ್ದಿಷ್ಟ ಮಿತಿಯಲ್ಲಿ ಮಾತ್ರ ಚಿನ್ನವನ್ನು ಇಡಲು ನಿಮಗೆ ಅನುಮತಿಸಲಾಗಿದೆ. ವಿವಾಹಿತ ಮಹಿಳೆಗೆ ಐದುನೂರು ಗ್ರಾಂ ಚಿನ್ನವನ್ನು ಮನೆಯಲ್ಲಿ ಇಡಲು ಅವಕಾಶವಿದೆ. ಅವಿವಾಹಿತ ಮಹಿಳೆಗೆ ಎರಡುನೂರ ಐವತ್ತು ಗ್ರಾಂ, ಅಂದರೆ ಮದುವೆಯಾದಂಥ ಹೆಣ್ಣು ಮಕ್ಕಳು ಐದುನೂರು ಗ್ರಾಂವರೆಗೂ ಚಿನ್ನವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಹುದು. ಅದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಮದುವೆಯಾಗದಂತಹ ಹೆಣ್ಣು ಮಕ್ಕಳು ಎರಡುನೂರ ಐವತ್ತು ಗ್ರಾಂವರೆಗೂ ಚಿನ್ನವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಹುದು. ಅಂದರೆ ಅವಿವಾಹಿತ ಮಹಿಳೆಯ ಚಿನ್ನದ ಮಿತಿ ಎರಡುನೂರ ಐವತ್ತು ಗ್ರಾಂ. ಪುರುಷರು ಅದನ್ನು ಖರೀದಿಸಲು ಬಳಸಿದ ಹಣದ ಮೂಲವನ್ನು ಬಹಿರಂಗಪಡಿಸಲು ಸಾಧ್ಯವಾಗದಿದ್ದಲ್ಲಿ ಮನೆಯಲ್ಲಿ ಕೇವಲ ಒಂದು ನೂರು ಗ್ರಾಂ ಚಿನ್ನವನ್ನು ಇಡಲು ಅನುಮತಿಸಲಾಗಿದೆ. ಸ್ನೇಹಿತರೆ, ಮದುವೆಯಾಗಿರುವ ಮಹಿಳೆಗೆ ಐದುನೂರು ಗ್ರಾಂವರೆಗೂ ಚಿನ್ನ ಇಡಬಹುದು. ಮದುವೆಯಾಗದಿರುವ ಮಹಿಳೆಗೆ ಐದುನೂರು ಗ್ರಾಂ ಇಡಲು ಸಾಧ್ಯವಿಲ್ಲ. ಕೇವಲ ಎರಡುನೂರ ಐವತ್ತು ಗ್ರಾಂ ಚಿನ್ನವನ್ನು ಮನೆಯಲ್ಲಿ ಇಡಲು ಅಷ್ಟೇ ಅವಕಾಶವಿದೆ. ಇಲ್ಲಿಯವರೆಗೂ ಮಹಿಳೆಯರು ಅಷ್ಟು ಚಿನ್ನ ಇಡಬಹುದು, ಇಷ್ಟು ಚಿನ್ನ ಇಡಬಹುದು ಎಂಬುದು ಗೊತ್ತಾಯಿತು. ಆದರೆ ಪುರುಷರು ಕೂಡ ಎಷ್ಟು ಚಿನ್ನವನ್ನು ಇಟ್ಟುಕೊಳ್ಳಬೇಕೆಂಬುದು ನಿಮಗೆ ಗೊತ್ತೇ? ಬನ್ನಿ ನೋಡೋಣ. ಸ್ನೇಹಿತರೆ, ಪುರುಷರು ಕೂಡ ಚಿನ್ನವನ್ನು ಖರೀದಿಸಲು ಬಯಸಿದರೆ ತಮ್ಮ ಹಣದ ಮೂಲವನ್ನು ಬಹಿರಂಗಪಡಿಸಲು ಸಾಧ್ಯವಾಗಬೇಕು. ತಮ್ಮ ಹಣದ ಮೂಲವನ್ನು ಬಹಿರಂಗಪಡಿಸಲು ಸಾಧ್ಯವಾಗದೇ ಇದ್ದರೆ ಮನೆಯಲ್ಲಿ ಕೇವಲ ನೂರು ಗ್ರಾಂವರೆಗೂ ಚಿನ್ನವನ್ನು ಮಾತ್ರ ಇಡಲು ಅವಕಾಶವಿದೆ. ಸ್ನೇಹಿತರೆ, ಪುರುಷರು ಕೂಡ ಇನ್ನೂ ಹೆಚ್ಚಿಗೆ ಚಿನ್ನವನ್ನು ಖರೀದಿಸಬಹುದು. ಆದರೆ ಅವರು ತಮ್ಮ ಹಣದ ಮೂಲವನ್ನು ಮೊದಲು ಬಹಿರಂಗಪಡಿಸಬೇಕು. ಇಲ್ಲದಿದ್ದರೆ ಚಿನ್ನವನ್ನು ಹೆಚ್ಚಿಗೆ ಖರೀದಿ ಮಾಡಲು ಸಾಧ್ಯವಿಲ್ಲ. ಚಿನ್ನದ ಖರೀದಿಯ ಮೇಲಿನ ತೆರಿಗೆ ಬಗ್ಗೆ ನೋಡೋಣ. ಸಿಬಿಡಿಟಿ ಪ್ರಕಾರ ಘೋಷಿಸಿದ ಆದಾಯದಿಂದ ಮಾಡಿದ ಚಿನ್ನದ ಖರೀದಿಗೆ ನೀವು ಆದಾಯ ತೆರಿಗೆ ಪಾವತಿಸಬೇಕಾಗಿಲ್ಲ. ಅಂದರೆ ನಿಮ್ಮ ವಾರ್ಷಿಕ ಆದಾಯ ಮತ್ತು ಆದಾಯದ ದಾಖಲೆಗಳ ಪ್ರಕಾರ ಚಿನ್ನವು ನಿಮ್ಮ ಆದಾಯದಲ್ಲಿಯೇ ತೆಗೆದುಕೊಂಡಿದ್ದರೆ ಯಾವುದೇ ತೊಂದರೆ ಇಲ್ಲ. ಆದರೆ ಚಿನ್ನವು ನಿಮ್ಮ ಆದಾಯವನ್ನು ಮೀರಿ ಹೆಚ್ಚಿಗೆಯಾದರೆ ಆಗ ನೀವು ತೊಂದರೆಯನ್ನು ಎದುರಿಸಬೇಕಾಗುತ್ತದೆ. ಹೌದು ಸ್ನೇಹಿತರೆ, ನೀವು ಕೃಷಿ ಚಟುವಟಿಕೆಗಳಿಂದ ಗಳಿಸಿದ ಹಣ ಮತ್ತು ಕಾನೂನುಬದ್ಧವಾಗಿ ಆನುವಂಶಿಕವಾಗಿ ಗಳಿಸಿದ ಹಣ ಅಥವಾ ನಿಮ್ಮ ಉಳಿತಾಯಕ್ಕೂ ಅನ್ವಯಿಸುತ್ತದೆ ಕೂಡ. ಆದರೆ ನೀವು ನೆನಪಿಡಿ, ಚಿನ್ನದ ಖರೀದಿ ಮತ್ತು ಮೇಕಿಂಗ್ ಶುಲ್ಕಗಳ ಮೇಲೆ ಶೇಕಡಾ ಮೂರರಷ್ಟು ಜಿ ಎಸ್ ಟಿ ಪಾವತಿಸಬೇಕಾಗುತ್ತದೆ. ಸ್ನೇಹಿತರೆ, ಈ video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.